December 27ರಂದು ಪುರಸಭೆಯ ಉಪಚುನಾವಣೆ ಹಿನ್ನೆಲೆಯಲ್ಲಿ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಪುರಸಭೆಯ ವಾರ್ಡ್ ನಂಬರ್ 14ರ ಜೆಡಿಎಸ್ ಅಭ್ಯರ್ಥಿಯಾಗಿ ಮೊಹಮ್ಮದ್ ವಾಸಿಂ ಸ್ಪರ್ಧಿಸುತ್ತಿದ್ದಾರೆ. ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಹಿನ್ನೆಲೆ ಇಂದು ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾಗಿ ಗಾದ್ರಿ ರಾಜು, ಬಿಜೆಪಿ ಪಕ್ಷದ ತಾಲೂಕು ಅಧ್ಯಕ್ಷರಾದ ಮಂಜಣ್ಣ ಜೊತೆ ನಾಮಪತ್ರ ಸಲ್ಲಿಸಿದ್ದಾರೆ. ನಾಮಪತ್ರ ಸಲ್ಲಿಸುವ ವೇಳೆ ಜೆಡಿಎಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಜಾವೇದ್ ಪಾಷಾ ಹಾಗೂ ಬಿಜೆಪಿ ಜೆಡಿಎಸ್ ಪಕ್ಷದ ಅಪಾರ ಮುಖಂಡರು ಹಾಗೂ ಬೆಂಬಲಿಗರು ಭಾಗಿಯಾಗಿದ್ದರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB News, Channagiri.
चूंकि हमारे साथ बीजेपी जो एक नेशनल पार्टी क्या एक इंटरनेशनल पार्टी है, वो भी हमारे साथ हमारे सपोर्ट में रहने की वजह से, और यहाँ चन्नगिरी की एक इतिहास है, एक बहुत बड़ी हिस्ट्री भी है कि यहाँ हिंदू मुसलमान बगैर किसी भेदभाव के जो आपस में भाई भाई की तरह यहाँ पर ज़िंदगी बसर कर रहे हैं, तो इन सब की कोशिश से हम उम्मीद करते हैं कि ये हमारे जेडीएस और बीजेपी के ये जो उम्मीदवार यहाँ पर खड़े हैं हमारी पार्टी के, उनकी भरपूर कामयाबी की हम उम्मीद करते हैं। और तमाम से हमारी ये अपील है कि आप जो है यहाँ के जो कुछ भी काम हैं उन तमाम को सामने रखते हुए इनकी कामयाबी को यकीन बनाएं ताकि वो तमाम काम जो है हो सके।
ಚನ್ನಗಿರಿ ಪುರಸಭೆಯ 14ನೇ ವಾರ್ಡು ಬೈ ಎಲೆಕ್ಷನ್ ಚುನಾವಣೆಗೆ ಜೆಡಿಎಸ್ ಪಕ್ಷದಿಂದ ಅಧಿಕೃತ ಅಭ್ಯರ್ಥಿಯಾಗಿ ವಸೀಂ ಅವರು ಜೆಡಿಎಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ 14ನೇ ವಾರ್ಡು ಪುರಸಭೆಯಿಂದ ಸ್ಪರ್ಧೆ ಮಾಡಿದ್ದಾರೆ. ಇದಕ್ಕೆ ಸಪೋರ್ಟ್ ಆಗಿ ಬೆಂಬಲವಾಗಿ ನ್ಯಾಷನಲ್ ಪಕ್ಷದ ಬಿಜೆಪಿ ಪಕ್ಷದವರು, ನಮ್ಮ ತಾಲೂಕು ಅಧ್ಯಕ್ಷನವರು, ಬಿಜೆಪಿ ತಾಲೂಕು ಅಧ್ಯಕ್ಷವರು, ಅವರು ಸಹ ಜನತಾದಳದ ಅಭ್ಯರ್ಥಿಗೆ ನಾವು ಸಹ ಸಪೋರ್ಟ್ ಮಾಡ್ತೀವಿ, ನೀವು ಚುನಾವಣೆ ಮಾಡಿರಿ ಅಂತೇಳಿ ಅವರು ಸಹ ಬೆಂಬಲವಾಗಿ ನಮಗೆ ನಿಂತಿದ್ದಾರೆ. ಹಂಗಾಗಿ ಎರಡು ಪಕ್ಷದವರು ಸೇರಿ ಅಧಿಕೃತ ಅಭ್ಯರ್ಥಿಯಾಗಿ ಆಗಿ ಜನತಾದಳದ ಅಭ್ಯರ್ಥಿಯಾಗಿ 14ನೇ ವಾರ್ಡಿಗೆ ಸ್ಪರ್ಧೆಯನ್ನು ಮಾಡಿದ್ದೀವಿ.
ಸರ್, ಈ ಚೆನ್ನಾಗೂ ಮಿಂಗಲ್ ಆಗ್ತೀರಾ?
ರಾಜ್ಯದ ನಾಯಕರು ಏನು ನಿರ್ಧಾರ ತಗೊಂತಾರೋ ಅದಕ್ಕೆ ಇಲ್ಲಿ ಕಾರ್ಯಕರ್ತರು ಬದ್ಧವಾಗಿರ್ತೀವಿ.
ಈಗ ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿ ಇಬ್ಬರನ್ನು ಸೇರಿ ನಾವು ಜೆಡಿಎಸ್ ಸೀನಿಯರ್ ಬಾಯಿ ರೋಡಲ್ಲಿ 14ನೇ ವಾರ್ಡಿಗೆ ಕಣಕ್ಕಿಳಿಸಿದ್ದೀವಿ. ಆದ್ದರಿಂದ ಇಲ್ಲಿ ಬಿಜೆಪಿ ಮತ್ತು ಮುಸ್ಲಿಂ ಬಾಂಧವರು ಮತ್ತು ಹಿಂದೂ ಬಾಂಧವರು ಎಲ್ಲ ಸೇರಿ ಜೆಡಿಎಸ್ ಗೆಲ್ಸೋಕ್ಕೆ ನಾವು ಏನು ಸತತ ಪ್ರಯತ್ನ ಮಾಡಬೇಕು, ಆ ಪ್ರಯತ್ನಕ್ಕೆ ನಮ್ದೆಲ್ಲರದ್ದು ಸಹಕಾರ ಇದೆ. ಅಲ್ಲಿ ಜೆಡಿಎಸ್ ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಾ, ಹಾಗೆ ನಮ್ಮ ಹೈಕಮಾಂಡ್ ಏನು ಹೇಳಿತೋ ಅದ್ರ ಪ್ರಕಾರ ನಾವು ಹೊಂದಿಕೆ ಮಾಡ್ಕೊಂಡು ಇಬ್ಬರು ಅಣ್ಣ ತಮ್ಮರಾಗಿ ಹೋಗ್ತೀವಿ ಅಂತಂದು ಹೇಳ್ತಾ, ಗೆಲ್ಲಿಸ್ಕೊಂಬರ್ತೀವಿ ಆ ಕ್ಯಾಂಡಿಡೇಟ್ ಅಂತಂದು ಹೇಳ್ತಾ, ಆತ್ಮಪೂರ್ವಕವಾಗಿ ಹೇಳಿ ಮಾತನ್ನು ಹೇಳೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ಮಾತನ್ನು ಮುಗಿಸ್ತೀನಿ.